ನೀವು ನೋಡ್ತಾ ಇದ್ದೀರಾ CBT Kannada TV.
K R ಪೇಟೆ ಪಟ್ಟಣದ ಹೊಸ ಕಿಕ್ಕೇರಿ ರಸ್ತೆಯಲ್ಲಿರುವ ಮಾಜಿ ಶಾಸಕರಾದ ಕೆ ಬಿ ಚಂದ್ರಶೇಖರ್ ಎದುರುಗಡೆ ಇರುವ ಈಶ್ವರ್ ಪ್ರಸಾದ್ ರವರ ಮಾಲೀಕತ್ವದ ಕಟ್ಟಡದಲ್ಲಿ ನೂತನವಾಗಿ ಪ್ರಾರಂಭಿಸಿದ ಅನಿಲ್ ಮಾಲೀಕತ್ವದ ಅನಿಲ್ ಮೊಬೈಲ್ಸ್ ಅಂಗಡಿಯನ್ನು ಸಮಾಜ ಸೇವಕ ಆರ್ಟಿ ರಾಜ್ಯಾಧ್ಯಕ್ಷರಾದ ಮಲ್ಲಿಕಾರ್ಜುನ್ ರವರು ಟೇಪ್ ಕತ್ತರಿಸುವ ಮೂಲಕ ಉದ್ಘಾಟಿಸಿದರು.
ದರ್ಶನ್ ನಿಂತು.
ಬಸವ ಜಯಂತಿಯ ಶುಭಾಶಯಗಳು. ಕೃಷ್ಣರಾಜಪೇಟೆ ಪಟ್ಟಣದಲ್ಲಿ ಹೊಸಕಿಕ್ಕೇರಿ ರಸ್ತೆಯಲ್ಲಿ ನಮ್ಮ ಸ್ನೇಹಿತರಾದಂಥ ಅನಿಲ್ ಅವರು ಮೊಬೈಲ್ ಸೇವೆಗೋಸ್ಕರ ಹೊಸ ಮೊಬೈಲ್ಗಳನ್ನು ಮಾರಾಟ ಮತ್ತು ಸರ್ವಿಸ್ ಸೆಂಟರ್ಸ್ನ ಓಪನ್ ಮಾಡಿದ್ದಾರೆ. ಶುಭವಾಗಲಿ. ನಮ್ಮ ಪಟ್ಟಣದ ನಾಗರಿಕರಿಗೆ ಇವರಿಂದ ಉತ್ತಮವಾದಂಥ ಸೇವೆಯನ್ನು ನಿರೀಕ್ಷೆ ಮಾಡ್ತಾ ಇದ್ದೀವಿ. ಹುಸಿಗೊಳಿಸ್ದೇ ಆ ಸೇವೆಯನ್ನು ಮಾಡ್ತಾರೆ ಅನಿಲ್ ಅವರು. ಶುಭವಾಗಲಿ.